ಗೆಳತಿ. ಸಖಿ ಸಖಿ ನನ್ನ ಸಖಿ ನೀನೇ. ಬೇವು ಬೆಲ್ಲ ಸವಿಯುತ್ತಾ ಕಹಿ ನೆನಪು ಮರೆಯಲಾಗಲಿದೆ, ಸಿಹಿ ನೆನಪು ಚಿಗುರವಾಗಲಿ. Hi R K, good morning, happy Ugadi, thank you so much. Hi Arya, first like, thank you so much. Happy Ugadi Arya, thank you. Good morning, ನಮಸ್ಕಾರ ದೇವರು, ನಮಸ್ಕಾರ ಆರ್ ಕೆ. ಏನು ಮಾಡ್ತಾ ಇದ್ದೀರಾ? ಟಿಫನ್ ಮಾಡಿದ್ರಾ? ಸೃಜಾ ಹಾಯ್ ಕಣೋ, ಹ್ಯಾಪಿ ಯುಗಾದಿ, ಗುಡ್ ಮಾರ್ನಿಂಗ್. ಟಿಫನ್ ಮಾಡ್ದಾ? Good morning rock star, very good morning ಮಲ್ಯಣ್ಣ, ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಟಿಫನ್ ಮಾಡಿದ್ರಾ? And happy Ugadi, like done, thank you R K ಗೌಡ್ರೆ. Happy Ugadi Akhila, thank you Arya, ನಿಮಗೂ ಕೂಡ happy Ugadi, happy Ugadi, thank you ಮಲ್ಯಣ್ಣ, ನಿಮಗೂ ಕೂಡ ಹ್ಯಾಪಿ ಯುಗಾದಿ. ಹೇ ಪ್ರಭು, ನೀವು ಇಲ್ಲಿ? ಮಲ್ಲಿಕಾರ್ಜುನ್ ಬ್ರೋ ನಮಸ್ಕಾರ ದೇವರು ಅಂತ ಇದ್ದಾರೆ. Thank you, like done, thank you ಮಲ್ಯಣ್ಣ. ಯುಗಾದಿ ಹಬ್ಬದ ಶುಭಾಶಯಗಳು, thank you ಬೆಟ್ಟದ ಹೂ, ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು, thank you so much. Happy morning M K ಅಂತ ಇದ್ದಾರೆ ಆರ್ ಕೆ. ನಮಸ್ಕಾರ ದೇವರು R K, like done, thank you ಬೆಟ್ಟದ ಹೂ. Happy morning Moon Star M K bro. ಓಹೋ ತಿಕ್ವಾ, same to you, thank you. ಏನು thank you ಕನ್ ಚಲೋದಂಗೆ ಬರೆಯೋ, thank you to yo yo, thank you ಕಣೋ. ಸೃಜಪ್ಪ ಏನು ಮಾಡಕತ್ತಾರ? ಮಮ್ಮಿ ಆರಾಮದಾರು? ಹಾಯ್ ಶಿವು ಅಂತ ಇದ್ರೆ. ವಟ ವಟ ಅಖಿಲ, ಏನಾರ್ಕೆ ಇವತ್ತು ಫುಲ್ ಫ್ರೀ ಇದೆಯಾ ಅನ್ಸುತ್ತೆ. ಏನು ಹಬ್ಬ ಜೋರಾ ಇವತ್ತು? ರಜೆ ಇಲ್ವಾ ಹಬ್ಬಕ್ಕೆ ಎಲ್ಲರದ್ದು? ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಗಳು, thank you ಅಕ್ಕ. ಫಸ್ಟ್ ಪಿಕ್ ರಿಸಲ್ಟ್ ಬಂತು ನಿನ್ನೆ, ಹೌದಾ? ಓ ಏನಾಯ್ತು ಸೃಜಾ? ವಾಸಂತಿ ನಲಿಯುವಾಗ ಅಯ್ಯೋ ಅಯ್ಯೋ, ರಜಾ ಇದೆ ಅಖಿಲ ಮೀ. ಓಹೋ ಹೌದಾ ಮಲಿಯನಾ, ಇವತ್ತೆಲ್ಲರಿಗೂ ರಜೆ ಇರುತ್ತೆ. Forty two percent, wow, congratulations Sruja, congratulations, good good. Akhila ಏನು ಸ್ಪೆಷಲ್ ಹಬ್ಬಕ್ಕೆ? ಅಯ್ಯೋ ಒಬ್ಬಟ್ಟಿದೆ ನೋಡಿ, ಬನ್ನಿ. ಒಬ್ಬಟ್ಟು ಮಾಡಿದ್ದೀನಿ, ಇನ್ನೂ ಮಾಡಿಲ್ಲ, ಮಾಡಬೇಕು. ಬಟ್ ಬನ್ನಿ ಎಲ್ಲರೂ ಊಟಕ್ಕೆ, ಮಾಡ್ತೀನಿ. ಟಿಫನ್ ಏನು ಇವತ್ತು? ಶಾವ್ಗೆ ಉಪ್ಪಿಟ್ಟು ಮಾಡಿದ್ದೆ ಮಲಿಯಣ್ಣ. ನೀವು ಫುಲ್ ರೆಸ್ಟು? ಹ್ಞೂ ಫುಲ್ ರೆಸ್ಟೇ ಇವತ್ತು ನಿಮಗೆ. ನಿಮ್ಮದೇನು ಬೆಟ್ಟದ ಸ್ಪೆಷಲ್ಲು? ಬನ್ನಿ ಎಲ್ಲರೂ ಊಟಕ್ಕೆ.
Happy Ugadi. Thank you Nagaraj, thank you so much. ನಿಮಗೂ ಕೂಡ happy Ugadi and good morning. ಹೇಗಿದ್ದೀರಾ? ಯಪ್ಪ, ಅಷ್ಟು ಕಮ್ಮಿ ತೆಗಿತೀನಿ ಅನ್ಕೊಂಡು ಅನ್ಕೊಂಡ ನೀನು ಸೃಜ? ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಕಣೋ ನಾನು. ಅಯ್ಯೋ, ಅದಕ್ಕೆ ಆದರೂ ಅಷ್ಟಾದ್ರೂ ತೆಗ್ದಿ ಅಲ್ವಾ, ಕಂಗ್ರ್ಯಾಚುಲೇಷನ್ಸ್ ಹೇಳ್ದೆ ನಿಂಗೆ. ಫಾರ್ಟಿ ಟು ಪರ್ಸೆಂಟ್ ಅಂದರೆ ಕಮ್ಮಿನ ಸೃಜ? ವಾ ವಾ ವಾ, ಕಂಗ್ರ್ಯಾಚುಲೇಷನ್ ಪೂರಿ. ಓ ಮಲಯನ ಸೂಪರ್. ಓಂಕಾರ್ ಗುಡ್ ಮಾರ್ನಿಂಗ್, ಹೇಗಿದೆಯಾ? ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದಾ? Happy Ugadi Omkar, like done, thank you Omkar. ಎಪ್ಪತ್ತು ಪರ್ಸೆಂಟ್ ಅಕ್ಕ. ಓಹೋ, ಏನು ಇಷ್ಟು ತೆಗ್ದಿದ್ಯಾ? ಫಾರ್ಟಿ ಟು ಪರ್ಸೆಂಟ್ ಅಂತ ಸುಳ್ಳು ಹೇಳ್ತೀಯಾ ನೀನು ಸುಜಾ? ಡೌರಜಕನು ನೀನು. ಬಸಪ್ಪ ಕುಂ Kunchur Kunchur hi, thank you so much. ನಿಮಗೂ ಕೂಡ happy Ugadi, thank you so much. Welcome to my live. First time ಬಂದಿದ್ದೀರಾ ಅನ್ಸುತ್ತೆ, I think ಬಂದಿದ್ದೀರಾ ಅನ್ಸುತ್ತೆ, ನೆನಪಿಲ್ಲ ನನಗೆ, ಬಂದಿದ್ರಿ ಅನ್ಸುತ್ತೆ. ಓಕೆ ಓಕೆ, ಊಟಕ್ಕೆ ಬರ್ತೀನಿ. ಹ್ಞೂ ಹ್ಞೂ ಬನ್ನಿ ನಾಗರಾಜ್. ಅದಕ್ಕೆ ನಾನು ಇನ್ನೂ ಒಬ್ಬಟ್ಟು ಮಾಡಿಲ್ಲ ಗೊತ್ತಾ, ನೀವೆಲ್ಲರೂ ಬರ್ರಿ ಅಂತ ಹೇಳಿ. Omkar thank you, Nagaraj thank you. ಏನು ಊಟಕ್ಕೆ ಇವತ್ತು ಸ್ಪೆಷಲ್ಲು? ಬೆಟ್ಟದ ಹೂವು ಅಂತ ಕರಿಬೇಡ ಅಂತ ಎಷ್ಟು ಸಲ ಹೇಳಿದ್ದೆ, ಶಿವ ಅಂತ ಕರಿಬೇಕು ಅಂತ ತಾನೇ. ಆದ್ರೆ ನಂಗೆ ಬೆಟ್ಟದ ಹೂವು ಅಂತ ಕರಿಯೋಕೆ ಇಷ್ಟ, ಸೊ ಅದಕ್ಕೆ ನಾನು ಬೆಟ್ಟದ ಹೂವು ಅಂತ ಕರೆಯೋದು. ಬೆಟ್ಟಪ್ಪ ಅಂತೀನಿ ನೋಡಿ ಇನ್ನೊಂದಿಷ್ಟು ದಿನ ಬಿಟ್ರೆ ನಿನಗೆ ಬೆಟ್ಟ. ಓಂಕಾರ್ ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದಾ? Happy Ugadi. Hi Shashi, good morning. ಏನು ಮಾಡ್ತಾ ಇದೀಯಾ? ಹ್ಯಾಪಿ ಯುಗಾದಿ. ಟಿಫನ್ ಮಾಡ್ದಾ? Super, thank you. ಉಂಡೇನಕ್ಕ? ಇನ್ನೂ ಇಲ್ಲ ಸುಜಾ, ನಿಮ್ಮ ಬಾವ ಇಲ್ಲ, ಇನ್ನೂ ಬಂದಿಲ್ಲ, ಸೊ ಅದಕ್ಕೆ ಕೂತಿದ್ದೀನಿ. ಅಖಿಲ ಜಂಪು. ಹ್ಞೂ ನಾಗರಾಜ್, ನನ್ನ ಲೈವಲ್ಲಿ ನಾನೇ ಜಂಪು ನೋಡು ನೋಡು. ಯುಗಾದಿ ಹೊಸ ಬೆಳಕು ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರಲಿ. ಒಂದು ನಿಮಿಷ ಕುಕ್ಕರ್ ಮಾಡ್ಬರ್ತೀನಿ. Thank you Shashi, thank you so much. ನಿಮಗೂ ಕೂಡ happy Ugadi, thank you so much. Nagaraj thank you. Don't talk Akhila. ಯಾಕೆ ಬೆಟ್ಟ? ನೀನು ಹೆಂಗಂದ್ರೆ ನಾ ಬೆಟ್ಟ ಅಂತ ಕರಿತೀನಿ ನೋಡು. Thank you. ಪಕ್ಕದಲ್ಲಿ ಯಾರು ಹಾಡು ಹರಿಸ್ತಾ ಇರೋದು? Thank you, thank you so much Nagaraj. Duty ಹೋಗ್ತಿದ್ದೀನಿ ಇವತ್ತು, ರಜಾ ಇಲ್ವಾ ಶಶಿ? ಹೋಗ್ತಾ ಇದೀಯ ಕೆಲಸಕ್ಕೆ, ರಜಾ ಕೊಡ್ಬೇಕಲ್ವಾ ಇವತ್ತು? ಸೂಪರ್, thank you Nagaraj, ಧನ್ಯವಾದಗಳು, thank you. ಇವತ್ತು ನಾನು ಯಾರು ಬರಲ್ಲ ಅಂದ್ಕೊಂಡಿದ್ದೀನಿ ಲೈವ್ಗೆ, ಯಾಕಂದರೆ ನಾನು ಯಾರು ಟೂ ಡೇಸ್ ಆಯಿತು ಯಾರಿಗೂ ಲೈವ್ಗೂ ಹೋಗಿಲ್ಲ, ಅದಕ್ಕೆ. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದವ, ನಿನ್ನ ಕಂಡು ನಾನು ಯಾಕೆ ಮರುಗಿದ್ದೆನು. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದೆವ್ವ. ಏನು ಮಲ್ಯನಾ? ಇಲ್ಲ ಅಕ್ಕ. ಯಾಕೆ ಏನು ಕೆಲಸ ಮಾಡೋದು ಶಶಿ ನೀನು? Call me Shivu, don't talk ಬೆಟ್ಟದ ಹೂ. ಅಯ್ಯೋ ಬೆಟ್ಟದ ಹೂವು, ನನಗೆ ಬೆಟ್ಟ ಅಂತ ಕರೆಯೋಕೆ ಇಷ್ಟ ಗೊತ್ತಾ, ಅದಕ್ಕೆ ನಾನು ಬೆಟ್ಟ ಅಲ್ಲ ಬೆಟ್ಟದ ಹೂವು ಅಂತ ಕರಿತೀನಿ, ಓಕೆನಾ? ಶಿವು ಅಂತ ನನಗೆ ಬರೋದೇ ಇಲ್ಲ ಗೊತ್ತಾ ನಿಂಗೆ. ನಿಮಗೂ ಹಾಗೂ ನಿಮ್ಮ ಕುಟುಂಬ ಎಲ್ಲ ಕುಟುಂಬದ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you ಮಲ್ಯನ, ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮೆಡಿಕಲ್ ಅಂದ್ರ ಇಲ್ಲ. ಹೌದಾ? ನಾನು ಎಲ್ಲರೂ ರಜಾ ಕೊಡ್ಬೇಕಪ್ಪ ಇವತ್ತು, ಆರಾಮ್ ರೆಸ್ಟ್ ಮಾಡ್ಬೇಕು ನೋಡಿ. ಇಲ್ಲ ಅಕ್ಕ. Okay, super star Veena rock star. ಅಯ್ಯೋ, ವೀಣಾ ಸಿಸ್ಟರ್ ಬರಲ್ಲ ಮಲ್ಲಿ ಮಲ್ಲಿಯನ್ನ. ಟೂ ಡೇಸ್ ಆಯಿತು ವೀಣಾ ಸಿಸ್ಟರ್ ಲೈವ್ಗೆ ಹೋಗಿಲ್ಲ ನಾನು, ಗೊತ್ತಾ ನಿಮಗೆ? Hi sports, good morning, happy Ugadi. ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದಾ? ನಾನು ಟೂ ಡೇಸ್ ಆಯಿತು ಯಾರ ಲೈವ್ಗೂ ಹೋಗಿಲ್ಲ, ಅದಕ್ಕೆ ಇವತ್ತು ಯಾರು ನನ್ನ ಲೈವ್ಗೆ ಬರಲ್ಲ. <laughs> Happy Ugadi, thank you sports, ನಿಮಗೂ ಕೂಡ ಹ್ಯಾಪಿ ಯುಗಾದಿ. ಹೌದಾ? ಹ್ಞೂ ಮಲ್ಲಿಯನ, ನೀವು ಲೈವಲ್ಲಿ ಕರ್ಕೋ, ಬೇರೆ ಬೇರೆ ಲೈವಲ್ಲಿ ಕರಿಬೇಡ. ನಿಮ್ಮ ಲೈವಲ್ಲಿ ಕರ್ಕೋ, ಬೇರೆ ಲೈವಲ್ಲಿ ಕರಿಬೇಡ. ಬೆಟ್ಟ ಬೆಟ್ಟಪ್ಪ ಬೆಟ್ಟಪ್ಪ, ಏನು ಹೇಳಿ ನಾನು ನಿಮಗೆ? Hi Rangoli sister, good morning. Manasa sister, tiffin ಮಾಡಿದ್ರಾ? ಏನು ಟಿಫನ್ ಮಾಡಿದ್ರಿ? Happy Ugadi and good morning. Happy Ugadi, thank you, like done, thank you so much. ಉಂಡಾ? ಇನ್ನೂ ಇಲ್ಲ ಸ್ಪೋರ್ಟ್ಸ್, ನೀನು ಉಂಡಾ? ಏನು ಉಂಡೆ? ಏನು ಇವತ್ತು ಒಬ್ಬಟ್ಟ ಮನೆಯಲ್ಲಿ? ಹೋಳಿಗೆ ಹೋಳಿಗೆ. ಹಬ್ಬದ ದಿನ ಕೋಪ ಮಾಡ್ಕೋಬೇಕು ನಾನು ನಿನ್ನ ಮೇಲೆ, ಮಾಡ್ಕೋಬೇಕಾ? ಬೇಡ ಬೇಡ ಶಶಿ, ಏ ಶಶಿ ಶಶಿ ಅಂತೀನಿ ನೋಡಿ, ಸಾರಿ. ಬೆಟ್ಟದವು ಬೇಡ ಬೇಡ, ಕೋಪ ಮಾಡ್ಕೋಬೇಡ, ಓಕೆನಾ? ವೇ ವೇಟ್, ವೀಣಾ ಅಕ್ಕಂಗೆ ಕಂಪ್ಲೀಟ್ ಮಾಡ್ತೀನಿ. ಏನಂತ ಶಶಿ? ನನ್ನ ಚಪಾತಿ ಉಂಡೆ ನೀನು? ನಾನು ಇನ್ನೂ ಏನೂ ಉಂಡಿಲ್ಲ. ಇಲ್ಲ, ಉಪ್ಪಿಟ್ಟು ಶಾಂಗಿ ಉಪ್ಪಿಟ್ಟು ತಿಂದೆ ಮಾರ್ನಿಂಗು. ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗಿದೆ, ಇನ್ನೂ ಟಿಫನ್ ಮಾಡಿಲ್ಲ ನಾನು. Rangoli sister, thank you so much. ಅಕ್ಕಿಮಾ ಶಿವ ಯಾಕೆ ಅಂತ ಇದ್ರೆ ಅವಂಗೆ ಶಿವ ಅಂತ ಕರಿಬೇಕಂತೆ. ನಾನು ಅವಂಗೆ ಬೆಟ್ಟ ಅಂತ ಕರಿತಿದ್ದೀನಿ ಅಲ್ವಾ, ಶಿವ ಅಂತ ಕರಿ ಅಂತ ಹೇಳ್ತಾವನೆ. ಅಕ್ಕಿಮಾ, thank you, thank you so much. Murali, thank you, thank you so much, welcome. ಏನು ಮಾಡ್ತಾ ಇದೀಯಾ ಮುರಳಿ? ಟಿಫನ್ ಮಾಡ್ದಾ? ಹೋಳಿಗೆ ಬಾ, ಹೋಳಿಗೆ ಬಾ, ಹೋಳಿಗೆ ತಿನ್ನೋಣ. ಏ ನಾನು ಹೋಳಿಗೆ ಮಾಡಿದ್ದೀನಿ ಇವತ್ತು ಗೊತ್ತಾ? ಕಿಲ ಕಿಲ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಯ್ ಜಗ್ಗು, ಗುಡ್ ಮಾರ್ನಿಂಗ್, ಹೇಗಿದೀಯಾ? ಏನು ಮಾಡ್ತಾ ಇದೀಯಾ? Welcome to my live. First time ಬಂದಿದ್ದೀಯಾ, thank you so much ಲೈವ್ಗೆ ಬಂದಿದ್ದಕ್ಕೆ. ಟಿಫನ್ ಮಾಡಿದ್ರಾ? ಏನು ಟಿಫನ್ ಮಾಡಿದ್ದು ಇವತ್ತು? ಆ್ಯಂಡ್ ಹ್ಯಾಪಿ ಯುಗಾದಿ ಮುರಳಿ, ಹ್ಯಾಪಿ ಯುಗಾದಿ ಕಣು. ಹಾಂ ಹಾಂ ಹಾಂ, ಉಂಡೆ ಉಂಡೆ ಬೆ ಏನು ಬೆ ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿ ಇದ್ದೆ. ಅಯ್ಯೋ ಸಿಸ್, ಪಿನ್ ಮಾಡಿ. ಓಕೆ ಬಂದ ಸಿಸ್ಟರ್, ಪಿನ್ ಮಾಡ್ತೀನಿ. ಪಿನ್ ಮಾಡಿರೋ ಐಡಿಗೆ ಗಿಫ್ಟ್ ಎಲ್ಲ ಕೊಟ್ಟಿಲ್ಲ ಅಂದರೆ ಕೊಡಿ. ಅಕ್ಕಿಮ ಎಂತ ತಿಂದೆ? ಮುರಳಿ ಶಾಂಗಿ ಉಪ್ಪಿಟ್ಟು ತಿಂದೆ ಕೊನೋ. ನೀನೇನು ತಿಂದೆ? Ten like done, thank you so much. But ನನಗೆ ಹಾಂ ಹತ್ತು ಕಾಣಿಸ್ತು ಇವಾಗ ಲೈವ್ಗೆ ಬಂದಿಲ್ಲ ಅಂತ. ಅಯ್ಯೋ, ಲೈವ್ಗೆ ಬಂದಿಲ್ಲ ಅಂತ ಹೇಳಿ. ನೀನು ಏನು ಸ್ಪೆಷಲ್ ಮಾಡ್ತೀಯಾ? ಅಯ್ಯೋ, ಲೈವ್ಗೆ ನಾನು ಟೂ ಡೇಸ್ ಲೈವ್ ಮಾಡಿಲ್ಲ. ಇಲ್ಲ, ನಿನ್ನೆ ಮಾಡಿಲ್ಲ, ಮೊನ್ನೆ ಮಾಡಿದ್ದೆ. ಬಟ್ ಅವತ್ತು ಹೋಗಿದ್ದೆ ನಾನು. ನಿನ್ನೆ ಮಾಡಿಲ್ಲ, ನಿನ್ನೆ ಹೋಗಿಲ್ಲ ಅಷ್ಟೇ. ನಾನು ನಿನ್ನೆ ಬ್ಯುಸಿ ಇದ್ದೆ. Thank you Rangoli sister, thank you ಮಲ್ಯನ. Akhila, ಬೆಳ್ ಬೆಳಗ್ಗೆ ಏನು ಬ್ಯಾಟಿಂಗ್ ಮಾಡಿದೆ? ಟಿಫನು ಏನು ಮಾಡಿದೆ ಗೊತ್ತಾ? ಇವತ್ತು ಶಾಂಗಿ ಉಪ್ಪಿಟ್ಟು ಬಿಟ್ಟದು. ನೀನೇನು ತಿಂದೆ ಹೇಳು? Super like, thank you, like done.
ಜೈ ಶ್ರೀ ಶ್ರೀಕೃಷ್ಣ. ಹಾಯ್ ಸಂತೋಷ ಸರ್ವಿ, ಹಾಯ್ ಸರ್ವಿ दीदी, क्या कर रही हो? Welcome to my live, thank you so much दीदी. सो चा पानी हो गया? हैप्पी युगादी दीदी आपको, thank you. ಸರಿ ಬಾಯ್. ಯಾಕೆ ಸುಜಾ? ಬಾಯ್ ಬಾಯ್. ಯಪ್ಪ, ಫಸ್ಟ್ ಟೈಮ್ ಅಲ್ಲ ಬಂದಿದ್ದೀನಿ, ಕಮೆಂಟ್ ಮಾಡಿಲ್ಲ ಅಕ್ಕಿಲ್ಲ ಅಕ್ಕೋ. ನೀನು ಟ ಕಮೆಂಟ್ ಮಾಡಿಲ್ಲ ಅಂದರೆ ನನಗೆ ಹೆಂಗೆ ಕೇ ನನಗೆ ಹೆಂಗೆ ಗೊತ್ತಾಗುತ್ತೆ ಹೇಳು? ನೀನು ಬಂದಿರ್ಬೋದು, ಬಟ್ ನನಗೆ ಹೆಂಗೆ ಗೊತ್ತಾಗುತ್ತೆ ನೀನು ಕಮೆಂಟ್ ಹಾಕದೇ ಇದ್ದರೆ? ರಾಮ್ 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 ದೀದಿ. ಬೆಟ್ಟದ ಹೂವು ಅವರೇ, ಸಪೋರ್ಟ್ ಮಾಡಿ ನಮ್ಮ ರಂಗೋಲಿ ಸಿಸ್ಟರ್ಗೆ. ಅಖಿಮಾ, ಯುಗಾದಿ ಹಬ್ಬ ಮತ್ತು ಹೊಸ ವರ್ಷ ಶುಭಾಶಯಗಳು. Thank you Murali, ನಿನಗೂ ಕೂಡ ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕಣೋ. ರಾಮ್ ರಾಮ್. Thank you Didi, thank you so much. Beauty with brain Akhila, rare combination, excellent, marvels, evergreen. ಓ ಮಲಯಾನ, ಸಾಕು ಸಾಕು ಸಾಕು. ಆ, ರಾಮ್ ರಾಮ್. Thank you Didi, thank you so much, thank you. ನೀನು ತಿ ನೀನು ತಿಂದೆ ಅಂದೆ, ನ್- ನೀನು ತಿಂದೆ ಅಂದೆ. ಏನು ನೀನು ತಿಂದೆ ಅಂದೆ ಮುರಳಿ? ಏನೋ ಇದು? Thank you so much. ಜೈ ಗು ಮಾತಾಜಿ, ಜೈ ಗುರು ಮಾತಾಜಿ. Thank you Didi, thank you so much. Rock star ಅಕ್ಕಿ ಹೇಳಿ ಹೇಳಿ ಮಲ್ಲಿಯನ, ಇನ್ನೂ ತಿಂದಿಲ್ಲ ಏಕನಮ್ಮ? ಈಗ ತಿನ್ನಬೇಕು, ಈಗ ಫ್ರೆಶ್ ಆಗ್ತಾ ಇದ್ದೀನಿ. ಅಯ್ಯೋ ಬೆಟ್ಟದವು, ಎಷ್ಟಾಯ್ತಪ್ಪ ಟೈಮ್ ಇವಾಗ? ಹನ್ನೊಂದು, ಹನ್ನೊಂದುವರೆ ಆಯಿತು, ಇನ್ನೂ ತಿಂದಿಲ್ವಾ? Ram Ram sister, good morning, very good morning दीदी, क्या कर रहे हो आप? ಜೈ ಗುರು ಮಾತಾಜಿ. Thank you Didi, thank you Shashi, thank you so much. ನಿನಗೂ ಕೂಡ ಹ್ಯಾಪಿ ಯುಗಾದಿ. Thank you Didi. ಬೆಳಿಗ್ಗೆದ್ದಲ್ಲ, ಮಧ್ಯಾಹ್ನ ಊಟ ಏನು ಮಾಡಿದ್ದೆ? ಅಯ್ಯೋ, ಮಧ್ಯಾಹ್ನ ಮುರಳಿ ಇನ್ನೂ ತಿಂದಿಲ್ಲ. ನಿಮ್ಮ ಬಾಬಾ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ತಿನ್ಬೇಕು ಗೊತ್ತಾ? Shashi, thank you, thank you, thank super, thank you sports, thank you, thank you, thank you so much. ನನ್ನ ವಿಡಿಯೋ ನೋಡಿಲ್ಲ ನೀವು, ಅದಕ್ಕೆ ಕಾಮೆಂಟ್ ಹಾಕಿಲ್ಲಕ್ಕೋ. ಅಯ್ಯೋ ಜಗ್ಗು, ಇವತ್ತು ನೋಡ್ತೀನಿ ಕಣಪ್ಪ. Thank you Mooran, thank you Murali, thank you ಸಮಲೇನ, sorry, thank you Rangu. Santosh gifted and return ಮಾಡಿ ಅಂತ. Mummy happy Ugadi. Thank you Pappu, happy Ugadi ನಿಂಗು. ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದಾ? ಏನು ಟಿಫನ್ ಮಾಡಿದೆ? Good morning, very good morning Pappu, happy new year ಅಕ್ಕ. Thank you ಗೀ. ಏನು ಮಾಡ್ತಾ ಇದೀಯಾ ಗಿರೈಸ್? ಟಿಫನ್ ಮಾಡ್ದ? ತುಂಬ ದಿನ ಆಯಿತು ಕಣ, ಕಂಡೇ ಇಲ್ಲ. ಟಿಫನ್ ಮಾಡ್ದಾ? ಏನು ಟಿಫನ್ ಮಾಡಿದೆ? ತುಂಬ ದಿನ ಆಯಿತು ಕಾಣೇ ಇಲ್ಲ ಗಿರೈಸ್, ಎಲ್ಲಿ ಹೋಗಿದ್ದೆ? Welcome all, ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಇದ್ದಾರೆ. ಯಾರು ಬ್ರೌನು ಮೋರೇನೋ ಗೊತ್ತಿಲ್ಲ ಮುರಳಿ. Thank you Pappu. Jaggu gifted and return ಮಾಡಿ. ಜಗ್ಗು ಜಂಪ ಪಪ್ಪು, thank you Pappu, Pappu thank you Pappu. Like done, thank you. ಬೆಳೆ ಬೆಳಗ್ಗೆನೇ ಬಂದವನೇ ಹುಚ್ಚು ಮಗ.
<laughs> Thank you sports, thank you so much. Like like done. Thank you Jaggu, thank you so much. Thank you Pappu, thank you so much bro. ಸಮಾಧಾನ, <laughs> ಇವತ್ತು ಹಬ್ಬ sports. Thank you Pappu, thank you so much Pappu, thank you. Rangoli join done ಅಂತ. ರಂಗೋಲಿ ಸಿಸ್ಟರ್ ನೋಡಿ, ಸಂತೋಷ ಅಂತ ಇದ್ದಾರಲ್ವ, ಸಿಸ್ಟರಿಗೆ ಕೊಡಿ. ಸ್ಪೋರ್ಟ್ಸ್ ಬ್ರೋ ಸಮಾಧಾನ ಅಂತ ಇದ್ದಾರೆ. ಇವತ್ತು ಹಬ್ಬ, ಕೆಟ್ಟ ಮಾತುಗಳು ಬೇಡ, ಒಳ್ಳೆ ಮಾತುಗಳನ್ನ ಮಾತಾಡೋಣ. Thank you, thank you so much. Ram Ramji ಅಂತ ಇದ್ದಾರೆ. ಜೈ ಗುರು. ಯಾವ ಕೆಲಸದ ಬಿಸ್ ಬಿಸಿಯೋ ಬ್ಯಾಡ್ ಕಮೆಂಟ್ ಆಗಿದ್ದ ಅದಕ್ಕೆ. ಹ್ಞೂ ಇರ್ತವೆ ಒಂದೊಂದು ಕೆಲಸ ಇಲ್ಲದ ಇರೋರು ಬರ್ತವೆ. Thank you Pappu, thank you so much. Thank you Didi. Happy Ugadi all of you ಅಂತ ಇದ್ರೆ. ಎಚರನ ಗುಡ್ ಮಾರ್ನಿಂಗ್, ಹ್ಯಾಪಿ ಯುಗಾದಿ ನಿಮಗೂ ಕೂಡ. ಹೇಗಿದ್ದೀರಾ, ಏನು ಮಾಡ್ತಾ ಇದ್ರೆ, ಟಿಫನ್ ಮಾಡಿದ್ರಾ? Thank you Pappu, thank you Didi. Bro ಓದ್ನಲ್ಲ, ಒದ್ದು ಕಳಿಸಿದ್ಯಲ್ಲ ಬಿಡು, ಹೋಗ್ಲಿ. ಹ್ಞೂ ಓದ ಬಿಡು. ಓಕೆ ಕಿಚ್ಚ ಬ್ರದರ್ ಅಂತ ಇದ್ದಾನೆ. ಸ್ಪೋರ್ಟ್ಸು ಕೆಲಸ ಎಲ್ಲರದ ಬೇವರ್ಸ್ಗಳು ಬರ್ತವೆ ಹಾಗೆ ಅವು. Thank you Didi, thank you Pappu, thank you Didi, thank you Didi. Power star gift done. Shashi ಇದೆಯಾ? ಇದ್ರೆ ನೋಡಿ, ನಮ್ಮ ರಂಗೋಲಿ ಸಿಸ್ಟರ್ಗೆ ರಿಟರ್ನ್ ಮಾಡಿ. ಯುಗಾದಿ ಆದರೂ ಬಿಡ್ರೋ ಯಾಕ್ರೋ ಈ ಥರ, ಯುಗಾದಿಗೆ ಆದರೂ ಬಿಡ್ರೋ ಯಾಕ್ರೋ ಈ ಥರ. ಸ್ಪೋರ್ಟ್ಸು thank you ಮಲ್ಯನ, thank you. Sports ಇವತ್ತು ಲೈವ್ ಮಾಡಿಲ್ವಾ? Thanks sports pro ಅಂತ ಇದ್ದಾನೆ Murali. Thank you, thank you Pappu, thank you Didi, thank you Pappu. ಅದ್ ಅಖಿಲ ಕಿಲ ಕಿಲ ತಿಂಡಿ ಗಿಂಡಿ ಆಯ್ತಾ ಏನು? ಆಯಿತು ಆಯ್ತು, ಗಿಂಡಿ ಆಗಿಲ್ಲ, ತಿಂಡಿ ಆಯ್ತು. ಎಚ್ಚರನ ನಿಮ್ದಾಯ್ತಾ? ಏನು ತಿಂಡಿ ಮಾಡಿದ್ದು ಇವತ್ತು? Thank you Didi, thank you Pappu, thank you, super, thank you, thank you Didi. ಕೋಹಾ ಯಾಕೆ ಅಕ್ಕಿಮ ಬಾಯಿ ಮುಚ್ಕೊಂಡು ರೀಡ್ ಮಾಡ್ತಿರೋ ಥರ ಕೇಳ್ತಿದ್ದೆ. ಅಯ್ಯೋ ಇಲ್ಲ ಮಲ್ಲಿಯನ, thank you, welcome Kichcha brother ಅಂತ ಇದ್ದಾನೆ ಸ್ಪೋರ್ಟ್ಸು ಮಲ್. Thank you Pappu, thank you H R, thank you Pappu, thank you so much. Happy Ugadi sis. Hi Sumi sister, good morning, happy Ugadi, thank you so much ಹೇಗೆ ಬಂದಿದ್ದಕ್ಕೆ. ಟಿಫನ್ ಮಾಡಿದ್ರಾ? ಏನು ಟಿಫನ್ ಮಾಡಿದ್ದು ಸುಮಿ ಸಿಸ್ಟರ್ ಇವತ್ತು? And happy Ugadi, thank you Didi. Like done, thank you Sumi sister, thank you so much. Thank you Pappu Didi, thank you Pappu, thank you Didi, thank you. ಪ ಅಕ್ಕಿ ಬಾಯಿಗೆ ಏನು ಹುಣ್ಣಾಗಿ. ಏ ಸುಮ್ಮನಿರೋ, ಅಡ್ಡ ಬಾಯಿ ಹಾಕ್ಬೇಡ, ಏನೇನೋ ನೀನು ಮಂಡು ಖಾಲಿ ಉಪ್ರಟಿ. ನಂಗೆ ಏನೂ ಆಗಿಲ್ಲ, ನನ್ನ ಬಾಯಿ ಚೆನ್ನಾಗೇ ಐತಿ, ನನ್ಗೇನಾಕೈತಿ? ಅಯ್ಯೋ ದೇವ, ಸುಮ್ಮನೆ ಇರೋ ನೀನು, ಹಂಗೆ ಅನ್ಬೇಡ. ನನಗೆ ಯಾರಾದರೂ ಏನಾದರೂ ಆಗಲಿ ಅಂದರೆ ಅದು ಆಗೇ ಬಿಡುತ್ತೆ ಗೊತ್ತಾ ನಿಂಗೆ? ಸುಮ್ಮನೆ ಇರೋ, ಹಂಗೆ ಅನ್ಬೇಡ ಪಾಪು. Thank you ಮಲ್ಲಿ ಅನ್ನ. ಹ್ಯಾಪಿ ಯುಗಾದಿ ಅಂತ ವೆಜ್ಜು ಹಾಕ್ಕೊಡ್ತಾ ಬಂತು ಅಕ್ಕಿ ಅಂತ. Thank you, thank you veg, thank you so much ಕಣೆ.
ಕರ್ಕೊಳ್ಳೋಕ್ಕೆ ಬರ್ತಿದ್ದಾರೆ ತುರಿಯೋಕ್ಕೆ ಅಲ್ವಾ ಬ್ರೋ, ಅದಕ್ಕೆ ಸರಿಯಾಗಿ ಕರೆದು ಕಳಿಸ್ಬೇಕು. ಕೆರ್ಕೊಳ್ಳೋಕ್ಕೆ ಬರ್ತಿದ್ದಾರೆ ತುರಿಯೋಕ್ಕೆ ಅಲ್ವಾ ಬ್ರೋ, ಅದಕ್ಕೆ ಸರಿಯಾಗಿ ಕೆರೆದು ಕಳಿಸ್ಬೇಕು. Murali Murali thank you Pappu, thank you Didi. ಅಕ್ಕಿ ವೆಜ್ಜು thank you ಕಣೆ. ಏ ಅಣ್ಣ ಎಷ್ಟು ಚೆನ್ನಾಗಿ ಮಂತ್ರ ಹೇಳ್ತಾರಲ್ವಾ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಇದು ಮಂತ್ರ ದೇವ್ರದ್ದು ಹಾಡು ತುಂಬ ಚೆನ್ನಾಗಿ ಹೇಳ್ತಾರೆ veg. Thank you thank you Pappu, thank you. Bye sis, busy. Okay okay Sumi sister, ಪರವಾಗಿಲ್ಲ, ಹಬ್ಬ ಅಲ್ವಾ, ಬ್ಯುಸಿ, ಸೊ ಸೊ ಪರವಾಗಿಲ್ವಾ, thank you. ಬೇಡ ಮತ್ತೆ ಕಬ್ಬಿನ ಹಾಲು ಕುಡಿದ್ರಾ ಎಚ್ಚರನ್ನ ಹೇಳಿ ಹೇಳಿ. Thank you Pappu, thank you. Akhila, ನಿಮಗೆ ನಿಮ್ಮ ಮನೆಯವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you Veenamma, ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಮ್ಮ. ಅಮ್ಮ ಒಬ್ಬಟ್ಟು ಜಾಸ್ತಿ ತಿನ್ನಬೇಡಿ ಅಮ್ಮ, ಕಡಿಮೆ ತಿನ್ನಿ ಓಕೆನಾ? ಶುಗರ್ ಜಾಸ್ತಿ ತಿನ್ನಬಾರ್ದು ಗೊತ್ತಾಯ್ತಾ? ಹಬ್ಬ ಅಂತ ಬಾರಿಸ್ಬೇಡಿ ಓಕೆನಾ? ಅಲ್ಲೇನ thank ಸಾರಿ ಪಾಪು, thank you. ಜೈ ಗುರು ಮತ್ತೆ thank you. Sumi sis happy Ugadi ಅಂತ ಇದ್ದಾರೆ ಸುಮಿ ಸಿಸ್ಟರು. ಸುಮಿ ಅಂತ ಹಾಕ್ತಿರ್ತಾ ಇದ್ದಾರೆ. Thank you Pappu, thank you Rangoli sister, thank you. Hi hi ಅನಿಂಗೆಸಿಯೋ hi. Jai Guru Mataji, thank you Didi. Veenamma hi ಅಂತ ಇದ್ದಾರೆ. Thank you. ನನಗೆ ನೀರು ದೋಸೆ ಚಟ್ನಿ. ಸುಮಿ ಸಿಸ್ಟರ್ ಇವತ್ತು ಹಬ್ಬ ಅಲ್ವಾ? My world ಅವ್ರು ಬಂದರು. ಹಾಯ್ ಅಖಿಲ ಕಿಲ ಕಿಲ ಅಂತ. Hi my world, thank you so much. First time ನನ್ನ ಲೈವ್ಗೆ ಬರ್ತಾ ಇದ್ದೀರಾ, thank you very much. ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಟಿಫನ್ ಮಾಡಿದ್ರಾ? And happy Ugadi my world, thank you so much ಲೈವ್ಗೆ join ಆಗಿದ್ದಕ್ಕೆ. ಬ್ರದರ್ ಅದಕ್ಕೆ ಅವನ್ನ ಕಳಿಸಿದ್ದೆ ಅಂತ ಇದ್ದಾನೆ sports. Thank you so much ಅಂತ ಹಾಟ್ ಕೊಡ್ತಾ ಇದ್ದಾರೆ. Thank you Didi. Hi ಅಂತ ಇದ್ದಾರೆ. ಹಾಯ್ ಕನ್ಸ ಸಿಸ್ಟರ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ, ಏನು ಮಾಡ್ತಾ ಇದ್ದಾರೆ, ಟಿಫನ್ ಮಾಡಿದ್ರಾ? Thank you so much ಅಮ್ಮ. ಅಯ್ಯೋ ಅಯ್ಯೋ, ಆ ಕೋರಿಯಾ ಕ್ವೀನು ಅಖಿಲ ಹೇಳಿ ಹೇಳಿ, ನಾನು ಕ್ವೀನ್ ಅಲ್ಲ, ನಾನು ಹುಡ್ಗಿ. ಹೇಳಿ ಏನು ಮಾಡ್ತಾ ಇದ್ರ my world, tiffin ಮಾಡಿದ್ರಾ, ಒಬ್ಬಟ್ಟು ಬಾರಿಸಿದ್ರಾ ಇವತ್ತು? G M very good morning ಕನ್ಸ ಸಿಸ್ಟರ್. ನನಗೆ ಬ್ಲೂ ಸೀರೆ ಬಿಚ್ಚಿಟ್ಟಿದ್ದೀರಾ? ಅಯ್ಯಯ್ಯೋ ಕೊಟ್ಟಿದ್ದೀನಿ ನೋಡಿ ವೀನಮ್ಮ. Like done, thank you ಕನ್ಸದೆ sister, thank you Pappu. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you, thank you so much ಕನ್ಸ sister, ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಯಾವ ನೋಡು ಬ್ರದರ್ ಚೀನಾ, ಇದು ಯಾವ ನೋಡು ಬ್ರದರ್, ಯಾವುದು ಕೊನು China. Yes bro please stop ಅಂತ ಇದ್ದಾರೆ ವೆಜ್ಜು. ಅಯ್ಯೋ ಅಯ್ಯೋ, ಆ ನಿಧಾನ ಪ ಪ್ರ ಏನು ಪ್ರಧಾನ, ನಿಧಾನವೇ ಪ್ರಧಾನ. ನಮಸ್ಕಾರ ನಮಸ್ಕಾರ ಅಂತ ಇದ್ರೆ ಮಲ್ಲಿಯನೇ ನಮಸ್ಕಾರ. ಅಖಿಲ ಸಿಸ್ ಬಾಯ್, ಬ್ಯುಸಿ ಆಗಿದ್ದೆ. Okay okay Sumi sister, thank you so much, bye bye. ಇವತ್ತು ಹಬ್ಬ ಅಲ್ವಾ, ಬ್ಯುಸಿ, ಸೊ ಪರವಾಗಿಲ್ಲ. ಹಾಯ್ ಸುಮಿ ಸಿಸ್ ಅಂತ ಇದ್ದಾರೆ ಕನ್ಸು ಸಿಸ್ಟರು. ಕನ್ಸು ಸಿಸ್ ಹಾಯ್ ಅಂತಂದ್ರೆ, ಹಾಯ್ ಸಚ್ಚಿ ಅಂತ ಇದ್ದಾರೆ, ಅಣ್ಣ ಬಾಯ್ ಅಂತಂದ್ರೆ ಸುಮಿ ಸಿಸ್ಟರು. ಹ್ಞೂ ಬ್ರೋ ಚೀನಾ ಬಂದಿದೆ, ಹ್ಞೂ ಚೀನಾ ಬಂದಿದೆ. ಅಕ್ಕಿ ವೆಜ್ಜು thank you ಕಣೆ, thank you so much. ಪಾಪು thank you. Akhila ಏನ ಚಿಕ್ಕ ಹುಡುಗಿರ್ ಥರ ಮಾತಾಡ್ತೀಯಲ್ಲ, ಒಬ್ಬಟ್ಟಲ್ಲಿ ಮಾಡೋಕ್ಕೆ ಬರ್ತಾ ನಿಂಗೆ? ಅಯ್ಯೋ, ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ ನನಗೆ ಬೆಟ್ಟದು ಗೊತ್ತಾ? ಆದರೂ ಟೈ ಟ್ರೈ ಮಾಡ್ಬೇಕಂತ ಇಟ್ಟಿದ್ದೀನಿ, ಬಟ್ ಇನ್ನೂ ಮಾಡಿಲ್ಲ ನಾನು, ಮಾಡಬೇಕು. ಅಕ್ಕಿ veg thank you, thank you so much. ಯೂಟ್ಯೂಬಲ್ಲಿ ನೋಡಿದ್ದೀನಿ ನಾನು. ಹಾಯ್ ಸುಮಾ ಅಂತ ಇದ್ದಾರೆ sports, thank you Rangoli sister. Suma sis bye ಅಂತ ಇದ್ದಾರೆ ಸುಮಾ ಸಿಸ್ಟರು. ಪಾಪು thank you. ಅಕ್ಕ ಅಖಿಲಕ್ಕ ಹಾಯ್. ಹಾಯ್ ಸೋಮತಮ್ಮ, ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದೆ ಸೋಮತಮ್ಮ? ಹ್ಯಾಪಿ ಯುಗಾದಿ ಸೋಮತಮ್ಮ ಆ್ಯಂಡ್ ಗುಡ್ ಮಾರ್ನಿಂಗ್ ಪಾಪು, thank you. ಮುರಳಿತಮ್ಮ ಹಾಯ್ ಅಂತ ಇದ್ದಾರೆ ವೆಜ್ಜು ಪಾಪು, thank you. ಅಕ್ಕ ಅಖಿಲಕ್ಕ ಊಟ ಇನ್ನೂ ಇಲ್ಲ ಸೋಮತಮ್ಮ, ನಿಂದಾಯ್ತಾ ಪಾಪು? Thank you Pappu, thank you. Bye ಸುಮಿಮಾ. ಅಕ್ಕ ಅಖಿಲಕ್ಕ thank you ತಮ್ಮ, thank you so much, thank you, thank you ಕಣೋ, thank you so much, thank you Pappu, thank you Pappu, thank you. ಅಕ್ಕ ಅಖಿಲಕ್ಕ thank you ಸೋಮತಮ್ಮ ಲೈಕ್ ಕೊಟ್ಟಿದ್ದಕ್ಕೆ. ಮಲ್ಯನ thank you Pappu, thank you. ಮಲ್ಯನ thank you Pappu, thank you. ಅಕ್ಕ ಅಖಿಲಕ್ಕ ತ್ರೀ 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 ಕಣೋ. ಸೋಮತಮ್ಮ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you ಕಣಸ ಸಿಸ್ಟರ್, ನಿಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಕ್ಕಿ ವೆಜ್ thank you ಕಣೆ, thank you so much. ಮಲ್ಯನ thank you. Veg ಅಕ್ಕ ಹಾಯ್. ಅಕ್ಕಿ ನಿನ್ನ ಲೈವ್ ನೋಡು, ಚೀನಾದವ್ರು ನೋಡ್ತಾ ಇದ್ದಾರೆ, ಬಾಂಬ್ ಹಾಕಿ ಬಿಡ್ತಾರೆ ಕಷ್ಟ. ಏ ಅದು ಚೀನಾ ಅಲ್ಲ ಕಣೋ, ಕೊರಿಯಾದವ್ರವರು, ಕೊರಿಯನ್ ಲ್ಯಾಂಗ್ವೇಜ್ ಅದು, ಕೊರಿಯಾ, ಚೀನಾ ಅಲ್ಲ ಅದು, ಓಕೆನಾ? ವೆಜ್ ಅಕ್ಕ ಅಂತ ಇದ್ದಾನೆ ಮುರಳಿ. ಮಲ್ಯನ ಬಾಯ್ ಟಾಟಾ ಅಂತ ಇದ್ರೆ. ಅಕ್ಕ ಬಾಯ್ ಅಕ್ಕ. ಸೋಮತಮ್ಮ ಹಂಗ್ಯಾಕಂತೀವಪ್ಪ, ಅಕ್ಕಾಗ ಒಂದು ವಿಶ್ ಕೂಡ ಮಾಡಿಲ್ಲ ಇವತ್ತು ಹೊಸ ವರ್ಷ ಕಣೋ. ವೆಜ್ಜು thank you ಕಣೆ, thank you so much. I thank you, thank you. Heart ಸರಿಯಾಗಿ ಬರ್ತಾ ಇಲ್ಲ ಅಲ್ವಾ? ಇಲ್ಲಿ ಗೋಡೆ ಇದೆ ಅದಕ್ಕೆ ಬರ್ತಾ ಇಲ್ಲ ಅದು. ಸುಮಿಮಾ ಅಂತ ಅಕ್ಕ ಆಗಿಲ್ಲಕ್ಕ ಕೋಪ ಮಾಡ್ಕೋಬೇಡ. Hi Kaushik, good morning, happy Ugadi Kaushik. ಏನು ಮಾಡ್ತಾ ಇದೀಯಾ? ಟಿಫನ್ ಮಾಡ್ದಾ? Thank you ಸೋಮತಮ್ಮ. ಸಚ್ಚಿ ಅಂತ ವರ್ಡ್ ಯೂಸ್ ಮಾಡಬೇಡ, ಪ್ರಾಬ್ಲಮ್ ಆಗುತ್ತೆ, ಡಿಲೀಟ್ ಮಾಡು ಅಂತ ಇದ್ದಾರೆ. ವೆಜ್ಜು ಯಾವಾಗ ಬಂದೆ ಅಂತ ಇದ್ರೆ ಮಲ್ಯನ. Somu thank you, Somu thank you. ಇದ್ದೀರಾ ಯಾರು? ಸೋಮಿ ಸಿಸ್ಟರಾ ಇದ್ದಾರೆ? ಇಲ್ಲ ಹೋಗಿದ್ರು ಅನ್ಸುತ್ತೆ, ಯಾಕಂದ್ರೆ ಕೆಲಸ ಇದೆ ಅಂದರು. ಬ್ರೋ ಕೌಶಿಕ್ ಬ್ರೋ ಹಾಯ್, ಊಟ ಆಯ್ತಾ ಅಂತ ಇದ್ದಾನೆ. ಸುಮತಮ್ಮ thank you. Message ಕಾಣಿಲ್ಲ ನನಗೆ ಸುಮಿಮಾ ಅಂತಂದ್ರೆ. All good guys, happy Gudi Padwa to all my guys, the live support Karo. Thank you Kaushik, ಆಪ್ಕೋ B Gudi Padwa ಕಾ ಶುಭೇಚ್ಛ, thank you. ಒಬ್ಬಟ್ಟು ಮಾಡೋದೇ ಇಲ್ಲ, ಸ್ವಲ್ಪ ಹೂರಣ ಮಾಡ್ತೀನಿ ಅಷ್ಟೇ, ಒನ್ ಟು ಸ್ಪೂನ್ ಅಷ್ಟೇ. ಹ್ಞೂ ಅಷ್ಟೇ ಮಾಡಿ ಅಷ್ಟೇ ತಿನ್ನಿ, ಜಾಸ್ತಿ ತಿನ್ಬೇಡಿ ಗೊತ್ತಾಯ್ತಾ? ನೋಡಿ ಮತ್ತೆ ಅವಾಗ ಬಂದನ್ನ ನೀನು ನೋಡಿಲ್ಲ, ಹ್ಯಾಪಿ ಯುಗಾದಿ ಅಂತ ಇದ್ದಾರೆ. ಅಯ್ಯೋ ನಾನು ಯಾಕೆ ಇಷ್ಟು ಸ್ಲೋ ಆಗಿ ಓದ್ತಾ ಇದ್ದೀನಿ? ಓಕೆ ಬೈಕ್ ಯಾರಿಗೆ ಸುಮಿ ಅಂತ ಇದ್ದಾರೆ ಮಲ್ಲಿಯನ. Thank you. ಅಕ್ಕಿಮಾ ಮೆಸೇಜ್ ಕಾನ್ ಹಾಕ್ತೀನಿ ಆಮೇಲೆ, ಅಕ್ಕಿಮಾ ಆಮೇಲೆ ಮೆಸೇಜ್ ಹಾಕ್ತೀನಿ. ಏ ಇರು ಹಂಗಾದ್ರೆ, ಏನೋ ಮಿಸ್ ಮಾಡಿದ್ದೀನಿ ನಾನು. ಹಾಯ್ ಅಕ್ಕ, ಹಾಯ್ ಪ್ರಶಾಂತ್, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ಏನು ಮಾಡ್ತಾ ಇದ್ರೆ? ಟಿಫನ್ ಮಾಡಿದ್ರಾ? Welcome to my live. ಅಕ್ಕಿ ವೆಜ್ thank you ಕಣೆ, ಹ್ಯಾಪಿ ನ್ಯೂ ಇಯರ್ ಆಲ್ ಅಂತ ಇದ್ದಾನೆ ಕೌಶಿಕು.
Somashekar gift return ಮಾಡಿ. ಓಕೆ ಸೋಮು ಇದೆಯಾ? ಇದ್ರೆ my world ಅವ್ರಿಗೆ ರಿಟರ್ನ್ ಮಾಡು. ಅಕ್ಕಿಮಾ bye. Okay okay Murali, thank you ಕಣೋ ಇಷ್ಟೊತ್ತಿದ್ದು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. Bye bye, thank you so much. ನಾನು ಕೂಡ ಬೇಗ ಎಂಡ್ ಮಾಡ್ತೀನಿ ಇವತ್ತು. ಓಕೆ ಓಕೆ ಸುಮಿ ಅಂತಂದ್ರೆ ಅಕ್ಕಿ ways, thank you Kaushik, thank you ಅಕ್ಕಿ, thank you thank you so much. Somu bro ಅಂತ ಇದ್ದಾರೆ. ಇಲ್ಲ ಅಣ್ಣ ಇವತ್ತು ಫುಲ್ ಬ್ಯುಸಿ, ನೋಡೋಣ ಆದರೆ ನೈಟ್ ಮಾಡ್ತೀನಿ ಅಂತ ಇದ್ರೆ ಅಕ್ಕಿ ವೆಜ್ಜು thank you ಕಣೆ, thank you so much. ಅಕ್ಕ ಅಖಿಲಕ್ಕ ಬಾಯ್, ಅಕ್ಕಿಲ ಬಾಯ್, ಮೀನಮ್ಮ bye, thank you so much ಅಮ್ಮ, thank you ಅಮ್ಮ, thank you so much. Veg Loka gift return ಮಾಡಿ my world ಅವ್ರಿಗೆ. Thank you, like done, thank you. ಅಕ್ಕ ಅಖಿಲಕ್ಕ happy Ugadi, thank you so much ಅಮ್ಮ. ಇವತ್ತು ಹ್ಯಾಪಿ ಬರ್ಡೇ ಹೇಳಬೇಡ, ಎಲ್ಲರಿಗೂ ಹ್ಯಾಪಿ ಯುಗಾದಿ ಹೇಳೋಕೆನಾ? ಇಡ್ಲಿ ನಿಮ್ದೇನು? ಇಡ್ಲಿ ಎಲ್ಲಿ ಇಡ್ಲಿ ಹೇಳಿ? ವೆಜ್ ಯುಗಾದಿ ಹಬ್ಬದ ಹಾರ್ದಿಕ ಶುಭ. ಯೂಟ್ಯೂಬಲ್ಲಿ ನೋಡಿ ಮಾಡಿದ್ರೆ ಹೊಗೆನೆ ಅಲ್ವಾ ಕದ ಸಿಸ್ಟರ್? ಅಯ್ಯೋ ಫೋನ್ ಬಂತು, ಒಂದು ನಿಮಿಷ. ಅಯ್ಯೋ ಗೈಸ್ ಬಾಯ್ ಬಾಯ್, ನಾನು ಎಂಡ್ ಮಾಡ್ತೀನಿ. ಸ್ಪೀಡ್ ಮೆಸೇಜ್ ಹಾಕಿ ಸ್ವಲ್ಪ ಎಂಡ್ ಮಾಡುವ. ಯುಗಾದಿ ಹಬ್ಬದ my world ಅವರೇ ಡನ್ ಅಂತ ಅಖಿಲ ಅಕ್ಕ ಕೇಳಿ ನನ್ನ ಮುದ್ದಕ್ಕ ಹೇಳು ನನ್ನ ಮುದ್ದು ತಮ್ಮ. ಓಕೆ my world's, ನಾನು ನಾಳೆ ವಾಪಸ್ ಕೊಟ್ಟು ಕಾಮೆಂಟ್ ಹಾಕ್ತೀನಿ ಅಂತ ಅಕ್ಕ ಅಖಿಲಕ್ಕ thank you thank you. I am fine ಅಕ್ಕ, ತಿಂಡಿ ಮಾಡ್ತಿದ್ದೀನಿ. ಹೋ ಏನು ತಿಂಡಿ ಇವತ್ತು ಪ್ರಶಾಂತ್? Thank you ಕನ್ಸು ಸಿಸ್ಟರ್, thank you. End ಮಾ ಅಖಿಲ ಸಿಸ್ ಬಾಯ್ ಮಾ, ಬಾಯ್ ಸಮಯ ಸಿಸ್ಟರ್, ನಾನು ಕೂಡ ಎಂಡ್ ಮಾಡ್ತೀನಿ ಇವಾಗ. Thank you so much. Prashanth Pachu gift return please ಅಂತ ಇದ್ರೆ ಅವ್ರದ್ದು ಚಾನಲ್ ಇಲ್ಲ ಅನ್ಸುತ್ತೆ, ಫಸ್ಟ್ ಟೈಮ್ ನನ್ನ ಲೈವ್ಗೆ ಬಂದಿದ್ದಾರೆ ಅವರು. ಕನ್ಸ್ ಕೌಶಿಕ್ ಜಿ ಬಾಯ್ ಅಂತಂದ್ರೆ ಯುಗಾದಿ ಹಬ್ಬದ ಬಾಯ್ ಸುಮುಜ್ಜಿ ಅಂತ ಇದ್ದಾರೆ. ಯುಗಾದಿ ಹಬ್ಬದ ಶುಭಾಶಯಗಳು. ಅಕ್ಕಿಮಾ ಲವ್ you so much ಮಾ, ಮಿಸ್ you ಮಾ, thank you Murali, love you too ತಮ್ಮ, thank you ಕಣೋ, thank you so much, bye bye. Happy Ugadi. Hi Akasha, good morning ಕಣೋ, happy Ugadi, thank you so much ಲೈವ್ಗೆ ಬಂದಿದ್ದಕ್ಕೆ, thank you so much. Speed message hockey end ಮಾಡ್ತೀನಿ ಲವಿನ, thank you so much. ಹೌದಾ ಎಂಡ್ ಅಕ್ಕಿಮಾ? ಹಾಂ ಹಾಂ ಮಲ್ಲೇನ ಎಂಡ್ ಮಾಡ್ತೀನಿ. Thank you ಅಕ್ಕಿಮಾ, ಇದು ನಿನಗೆ. Thank you thank you so much, thank you thank you ಕಣೋ, thank you so much Murali, thank you. Happy Ugadi, happy new year my dear, thank you Akasha, ನಿಮಗೂ ಕೂಡ happy Ugadi and happy new year Akasha, thank you. ಲಲ ಲಲ ಅಖಿಲ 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 ಹೇಳಿ ಹೇಳಿ my world. ಅಕ್ಕಿಮಾ ಇದು ನಿನಗೆ, thank you ತಮ್ಮ. ಅಮ್ಮ ಹೇಳು ಸೋಮು, ಏನು ಮಾಡ್ತಾ ಇದ್ದೀಯಾ? ಟಿಫನ್ ಮಾಡ್ದೆ ಸೋಮು? ಏನು ಟಿಫನ್ ಮಾಡಿದೆ? My world gift done ಅಂತೆ ನೋಡಿ, thank you. Monalisa hi, Monalisa hi, thanks bye, thank happy new year, thank you thank you my world, ನಿಮಗೂ ಕೂಡ happy new year, thank you so much, thank you ಅಮ್ಮ ನಿನಗೆ ಹ್ಯಾಪಿ ಯುಗಾದಿ, thank you Samu, ನಿಮಗೂ ಕೂಡ ಹ್ಯಾಪಿ ಯುಗಾದಿ ಕಣೋ, thank you ಅಕ್ಕ ಕಿಲಕ್ಕ love you, thank you Samu ತಮ್ಮ, thank you thank you so much, love you too ತಮ್ಮ, thank you so much.
Thank you. Speed message ಹಾಕಿದ್ರಾ ಎಲ್ಲರೂ? Thank you so much. Samul gift return please ಅಂತ ಇದ್ದಾರೆ. ಸೊ ಸಮೂಲ್ ಒಂದು ಕಮೆಂಟ್ ಹಾಕಿರಿ, ಮಾಡ್ತಾರೆ. ಬಾಯ್ ಕನ್ಸ ಸಿಸ್ಟರ್. ಅಮ್ಮದು ಇಂಡಿಯಾ ಮಾಡಬೇಕಾ? ಮಾಡಬೇಕು ಅಮ್ಮ. ಹೌದಾ ಸಮೂಲ್, ಮಾಡು. ಲೇಟ್ ಆಯಿತು, ಓಕೆನಾ? ಲೇಟ್ ಆಯಿತು, ನಾನು ಕೂಡ ಎಂಡ್ ಮಾಡ್ತಾ ಇದ್ದೀನಿ ಲೈವ್ನ. ಸ್ವಲ್ಪ ಸ್ಪೀಡ್ ಮೆಸೇಜ್ ಹಾಕಿ. ಬಾಯ್ ಬಾಯ್ ಕನ್ಸ ಮಲ್ಲಯ್ಯಣ್ಣ thank you. Murali thank you. Rangoli sister thank you. Kansa sister thank you. ಸೋಮದಮ್ಮ thank you. My world thank you. Jaggu thank you. Pappu thank you. ಮತ್ತು ವೆಜ್ ಬಂದಿದ್ರು, veg thank you. Sumi sister thank you. ಯಾರೆಲ್ಲ ಬಂದಿದ್ದೀರಾ ಎಲ್ಲರಿಗೂ thank you, thank you so much. ಹಾಗೆ ಹೈಡಲ್ಲಿದ್ದವ್ರಿಗೂ thank you. ಮತ್ತು ಎಲ್ಲರಿಗೂ once again happy happy Ugadi. Bye bye guys, thank you so much.